ಶರನ್ನವರಾತ್ರಿ ಪ್ರಯುಕ್ತ ಹಾರೋಹಳ್ಳಿಯ ಪ್ರಸಿದ್ಧ ಅರುಣಾಚಲೇಶ್ವರ ಸ್ವಾಮಿ ದೇವಾಲಯ ಮತ್ತು ಚಾಮುಂಡೇಶ್ವರಿ ಅಮ್ಮನವರ ದೇವಾಲಯಗಳ ಸಂಯುಕ್ತಾಶ್ರಯದಲ್ಲಿ ಅದ್ದೂರಿ ದಸರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 22.09.2025ರಿಂದ 1.10.2025 ಬುಧವಾರದವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 30.09.2025 ಮಂಗಳವಾರ ದುರ್ಗಾಷ್ಟಮಿ ಪ್ರಯುಕ್ತ ಚಾಮುಂಡೇಶ್ವರಿ ದೇವಿಗೆ ವಿಶೇಷ ಕುಂಕುಮಾರ್ಚನೆ ಮಾಡಲಾಗುವುದು. ಕುಂಕುಮಾರ್ಚನೆಯಲ್ಲಿ ಮಹಿಳೆಯರು ಪಾಲ್ಗೊಳ್ಳಬಹುದು. ದಿನಾಂಕ 28.09.2025 ಭಾನುವಾರ ಬೆಳಗ್ಗೆ 9:30ರಿಂದ ಸಂಜೆ 6:30ರವರೆಗೆ ರಾಜ್ಯಮಟ್ಟದ ಕುಸ್ತಿ ಪಂದ್ಯಾವಳಿಯನ್ನು ಹಾರೋಹಳ್ಳಿ ಸರ್ಕಾರಿ ಶಾಲಾ ಮೈದಾನದಲ್ಲಿ ಏರ್ಪಡಿಸಲಾಗಿದೆ. ಕುಸ್ತಿ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ. ದಿನಾಂಕ 2.10.2025 ಗುರುವಾರ ಸಂಜೆ 4:30ರಿಂದ ರಾತ್ರಿ 12 ಗಂಟೆಯವರೆಗೆ ಅದ್ದೂರಿ ದಸರಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದ್ದು, ಚಾಮುಂಡೇಶ್ವರಿ ಅಮ್ಮನವರ ಹೂವಿನ ಪಲ್ಲಕ್ಕಿ ಉತ್ಸವ ಕಲಾ ತಂಡಗಳೊಂದಿಗೆ ಮೆರವಣಿಗೆ ಮಾಡಲಾಗುವುದು. ರಾತ್ರಿ 8 ಗಂಟೆಗೆ ಬನ್ನಿ ಪೂಜೆ ವಿಧಿವತ್ತಾಗಿ ನೆರವೇರಲಿದೆ. ರಾತ್ರಿ 8:30ಕ್ಕೆ ಸರ್ಕಾರಿ ಶಾಲಾ ಆಟದ ಮೈದಾನದಲ್ಲಿ ಆಕರ್ಷಕ ಮದ್ದುಗುಂಡು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದಸರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕು ಎಂದು ದಸರಾ ಆಚರಣಾ ಸಮಿತಿ ಅಧ್ಯಕ್ಷರಾದ ಗೌತಮ್ ಗೌಡ ಮತ್ತು ಸಂಚಾಲಕರಾದ ಎಂ ಮಲ್ಲಪ್ಪನವರು ಪತ್ರಿಕಾಗೋಷ್ಠಿಯಲ್ಲಿ ವಿನಂತಿಸಿಕೊಂಡರು.
ಒಂದು ಕಡೆ ಮಾತಾಡ್ಬೋದಾ? ಇದು ಹಾರೋಹಳ್ಳಿ ದಸರಾ ನಾವು ಪ್ರಾರಂಭ ಮಾಡಿ 9ನೇ ವರ್ಷ. ಹಾರೋಹಳ್ಳಿಲಿ ಚಾಮುಂಡೇಶ್ವರಿ ದಸರಾ ನೂರಾರು ವರ್ಷಗಳಿಂದ ನಡ್ಕೊ ಬಂದಿದೆ. ಈ ಹೆಚ್ಚಿನ ಮಟ್ಟದಲ್ಲಿ ಅದ್ಧೂರಿಯಾಗಿ ನಡೀತಾ ಇರಲಿಲ್ಲ. ಏನೋ ಒಂದು ಮೆರವಣಿಗೆ ಮಾಡೋರು, ದೇವ್ರನ್ನ ಪ್ರಾಕಾರೋತ್ಸವ ಮಾಡಿಬಿಟ್ಟು ದಸರಾ ಮಾಡಿ ಬನ್ನಿ ಕಡಿದ್ಬಿಟ್ಟು ಮಾಡ್ತಾಯಿದ್ರು. ಕಳೆದ 9 ವರ್ಷದ ಹಿಂದೆ ನಾವು ಹಾರೋಹಳ್ಳಿನಲ್ಲಿ ಒಂದು ದಸರಾ ಪ್ರಾರಂಭ ಮಾಡೋಣ, ಉನ್ನತ ಮಟ್ಟದಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡೋಣ ಅಂತೇಳಿ ಪ್ರಾರಂಭ ಮಾಡಿದ್ವು. ಮೊದಲು 2 ವರ್ಷ ಸಾಧಾರಣವಾಗಿ ದಸರಾವನ್ನು ಮಾಡಿದ್ವು. ಆ ನಂತರ ಈಗ 7 ವರ್ಷದ ಹಿಂದೆ ಗೌತಮ್ ಗೌಡ್ರನ್ನ ಅಧ್ಯಕ್ಷರಾಗಿ ನಾವು ದಸರಾ ಸಮಿತಿಗೆ ಮಾಡಿಕೊಂಡು, ಅದು ಆ ಚಾಮುಂಡೇಶ್ವರಿ ತಾಯಿಯ ಕೃಪೆನೇ ಇರ್ಬೋದು, ಗೌತಮಣ್ಣವರು ನಮಗೆ ಸಿಕ್ಕಿದ್ದು. ಹಾಗಾಗಿ ಗೌತಮ್ ಗೌಡರ ಅಧ್ಯಕ್ಷತೆಯಲ್ಲಿ ಇದು 7ನೇ ವರ್ಷದ ಕಾರ್ಯಕ್ರಮ. ಒಟ್ಟಾರೆ ದಸರಾ 9ನೇ ವರ್ಷದ ದಸರಾ, ಹಾರೋಹಳ್ಳಿ ದಸರಾ. ಈ ವರ್ಷದ ದಸರಾದಲ್ಲಿ ನಾವೇನು ಮಾಡಿದ್ದೀವಿ, 9 ದಿವಸ ನವರಾತ್ರಿ ಏನು ಸ್ಟಾರ್ಟ್ ಆಯಿತು 22ನೇ ತಾರೀಕು, 22ನೇ ತಾರೀಕಿಂದ 1ನೇ ತಾರೀಕು ತನಕ ಈ ವರ್ಷ ಒಂದು ದಿವಸ ಅಧಿಕ.
ದುರ್ಗಾಷ್ಟಮಿ ಅಷ್ಟಮಿ 2 ದಿವಸ ಬರ್ತದೆ. 29, 30 2 ದಿವಸ ಇರ್ತದೆ. ಆ 2 ದಿವಸದ ಸೇರಿ ಒಂದೇ ತಾಯಿನ ಪ್ರತಿಷ್ಠಾಪನೆ ಮಾಡ್ತೀವಿ. ಒಟ್ಟಾರೆ 10 ದಿವಸದಲ್ಲಿ 9 ದುರ್ಗಾ ಮಾತೆಯರನ್ನ ನಾವು ಪ್ರತಿದಿನ ಒಬ್ಬರಂತೆ ಪ್ರತಿಷ್ಠಾಪನೆ ಮಾಡ್ತೀವಿ. ಇವತ್ತಿಗೆ ಮೂರನೇ ದಿವಸ. ಇವತ್ತು ಚಂದ್ರಘಂಟ ದೇವಿಯ ಪ್ರತಿಷ್ಠಾಪನೆ ಮತ್ತು ಆರಾಧನೆ ಬೆಳಗ್ಗೆ ಆಗಿದೆ. ಸಂಜೆ ವಿಶೇಷ ಪೂಜೆ, ಪ್ರಸಾದ, ತೀರ್ಥ ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ಇದೇ ರೀತಿ ಇದೇ ಕಾರ್ಯಕ್ರಮ 9 ದಿನ ನಡೀತದೆ. ಮಧ್ಯದಲ್ಲಿ 30ನೇ ತಾರೀಕು ದುರ್ಗಾಷ್ಟಮಿ ಪ್ರಯುಕ್ತ ಹಾರೋಹಳ್ಳಿ ಗ್ರಾಮದ ಅಥವಾ ಹಾರೋಹಳ್ಳಿ ತಾಲೂಕು ವ್ಯಾಪ್ತಿಯ ಎಲ್ಲ ಹೆಣ್ಮಕ್ಳಿಗೋಸ್ಕರ ಕುಂಕುಮಾರ್ಚನೆ ಕಾರ್ಯಕ್ರಮವನ್ನು ನಾವು 30ನೇ ತಾರೀಕು ಇಟ್ಕೊಂಡಿದ್ದೀವಿ. ಅದು ಅರುಣಾಚಲೇಶ್ವರ ದೇವಸ್ಥಾನದ ಪಾರ್ವತಿ ಅಮ್ಮನವರ ಸನ್ನಿಧಿಯಲ್ಲಿ. ಇದರಲ್ಲಿ ನೂರಾರು ಸಂಖ್ಯೆ ತಾಯಂದಿರು ಕಳೆದ ವರ್ಷ ಭಾಗವಹಿಸಿದರು. ಈ ಸಾರಿ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿಕ್ಕೆ ಎಲ್ಲ ರೀತಿಯ ಕ್ರಮ ನಾವು ತಗೊಂಡಿದ್ದೀವಿ. ಹಾಗೆ ತಮ್ಮ ಸಹಕಾರನೂ ನಾವು ಕೇಳ್ತಾ ಇದ್ದೇವೆ. ಹಾಗೆಯೇ ಈ ದಸರಾ ಪ್ರಯುಕ್ತ ನಾವು ಸತತವಾಗಿ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಯನ್ನು ನಡ್ಸ್ಕೊಬರ್ತಾ ಇದ್ದೀವಿ. ಆ ಕುಸ್ತಿ ಪಂದ್ಯಾವಳಿ 28ನೇ ತಾರೀಕು 28/9/2025ರಂದು ಭಾನುವಾರ ಹಾರೋಹಳ್ಳಿ ಸರ್ಕಾರಿ ಶಾಲಾ ಆಟದ ಮೈದಾನದಲ್ಲಿ, ಹಾರೋಹಳ್ಳಿ ಬಸ್ ನಿಲ್ದಾಣದ ಪಕ್ಕ ಇರ್ತಕ್ಕಂಥ ವಿಶಾಲವಾದ ಆಟದ ಮೈದಾನದಲ್ಲಿ ಕುಸ್ತಿ ಪಂದ್ಯಾವಳಿ ನಡೀತದೆ. ಈ ವರ್ಷದ ಕುಸ್ತಿ ಪಂದ್ಯಾವಳಿಯಲ್ಲಿ 40 ಜೊತೆ ಕುಸ್ತಿಪಟುಗಳು ಭಾಗವಹಿಸ್ತಾರೆ. ಅದರಲ್ಲಿ ವಿಶೇಷವಾಗಿ ಕಾಟಾ ಕುಸ್ತಿ, ಒಂದು ಅರ್ಧ ಮುಕ್ಕಾಲು ಗಂಟೆ ಕುಸ್ತಿಯನ್ನು ಮಾಡ್ತಕ್ಕಂಥ 10 ಜೊತೆ ಜೋಡಿನ ವಿಶೇಷವಾಗಿ ಮೈಸೂರು ದಸರಾದಲ್ಲಿ ಏನು ಭಾಗವಹಿಸ್ತಾರೆ, ಹೋಗಿ ವಹಿಸಿದವರು ಇದ್ದಾರೆ. ಆ ಒಂದು ಕುಸ್ತಿಪಟುಗಳೇ ಇಲ್ಲೂ ಸಹ ಭಾಗವಹಿಸಿ ಕುಸ್ತಿನ ನಡೆಸ್ಕೊಳ್ಳುವಂಥವ್ರು ಇದ್ದಾರೆ. ಆ ಒಂದು ಕುಸ್ತಿ ಪಂದ್ಯಾವಳಿಯ ಅಧ್ಯಕ್ಷತೆಯನ್ನು ಗೌತಮ್ ಗೌಡ್ರೆ ವಹಿಸ್ತಾರೆ. ಆ ಒಂದು ಕುಸ್ತಿ ಪಂದ್ಯಾವಳಿಯ ಉದ್ಘಾಟನೆಯನ್ನು ನಮ್ಮ ರಾಮನಗರದ DYSP ಅವರಾದಂಥ ಸನ್ಮಾನ್ಯ BN Srinivas ಸಾಹೇಬ್ರನ್ನ ನಾವು ಕರೆದಿದ್ದೀವಿ. ನಾವು ಬರ್ತೀವಿ ಅಂತೇಳಿ ಒಪ್ಕೊಂಡಿದ್ದಾರೆ. ಕುಸ್ತಿ ಪಂದ್ಯಾವಳಿಯನ್ನು ನಮ್ಮ DYSP BN Srinivas ಅವರು ಉದ್ಘಾಟನೆ ಮಾಡಿಕೊಡ್ತಾರೆ. ಹಾಗೆ ನಮ್ಮ ಸಮಿತಿಯ, ನಮ್ಮ ದೇವಸ್ಥಾನದ ಧರ್ಮದರ್ಶಿ ಸಮಿತಿ ಅಧ್ಯಕ್ಷರಾದಂಥ ಆದಿತ್ಯ ರಸರಂಜನ್ ಅವರು, ನಮ್ಮ ಧರ್ಮದರ್ಶಿ ಸಮಿತಿ, ಜೀರ್ಣೋದ್ಧಾರ ಸಮಿತಿ, ಎಲ್ಲ ದಸರಾ ಸಮಿತಿ ಎಲ್ಲ ಸಮಿತಿಗಳ ಸದಸ್ಯರು, ಪದಾಧಿಕಾರಿಗಳು ಆ ಒಂದು ಕುಸ್ತಿ ಪಂದ್ಯಾವಳಿಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಅದಾದ ನಂತರ ನಾವು 10ನೇ ತಾರೀಕು, ನಾವು 2ನೇ ತಾರೀಕು ಅಕ್ಟೋಬರ್ 2 ದಸರಾ, ಬಹಳ ಅದ್ಧೂರಿ ದಸರಾ. ಈ ದಸರಾ ಉತ್ಸವವನ್ನು ಈ ವರ್ಷ ವಿಶೇಷವಾಗಿ ಉದ್ಘಾಟನೆ ಮಾಡಿಕೊಡ್ಬೇಕು ಅಂಥೇಳಿ ನಾವು ಕೇಳ್ಕೊಂಡ್ವು. ನಮ್ಮ ಹಂಪ ನಾಗರಾಜಯ್ಯ ಅವರು ಖ್ಯಾತ ಸಾಹಿತಿಗಳು ಮತ್ತು ಕವಿಗಳು, ಅವರು ತುಂಬ ಹೃದಯದಿಂದ ಬಂದು ನಾನು ಉದ್ಘಾಟನೆ ಮಾಡಿಕೊಡ್ತೀನಿ ಅಂತೇಳಿ ಒಪ್ಕೊಂಡಿದ್ದಾರೆ. ಹಾಗೆಯೇ ಈ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ನೀವು ಬರಬೇಕು, ನಮ್ಮ ಒಂದು ಕಾರ್ಯಕ್ರಮದ ಒಂದು ದಿವ್ಯ ಸಾನ್ನಿಧ್ಯ ಇದು ಮಾಡಿ ನಿಮ್ಮ ಹಿತವಚನನ ಆಶೀರ್ವಚನ ತಿಳಿಸ್ಬೇಕು ಅಂತೇಳಿ ಆನಂದ್ ಗುರುಜಿಯವ್ರನ್ನ ಕೇಳ್ಕೊಂಡ್ವು. ಆನಂದ್ ಗುರುಜಿಯವರು ಸಹ ನಾನು ಬರ್ತೀನಿ, ಬಂದು ನಾನು ಆ ಕಾರ್ಯಕ್ರಮ ನಡೆಸ್ಕೊಡ್ತೀನಿ ಅಂತೇಳಿ ಪೂಜ್ಯ ಆನಂದ್ ಗುರುಜಿಯವರು ಸಹ ಒಪ್ಕೊಂಡಿದ್ದಾರೆ. ಅದೇ ರೀತಿ ಆ ಒಂದು ಅದ್ಧೂರಿ ದಸರಾ ಮೆರವಣಿಗೆಯಲ್ಲಿ ಅದರ ಅಧ್ಯಕ್ಷತೆಯನ್ನು ನಮ್ಮ ಸಮಿತಿ ಅಧ್ಯಕ್ಷರಾದ ಗೌತಮ್ ಗೌಡರು, ಅದರ ನೇತೃತ್ವವನ್ನು ನಮ್ಮ ಆದಿತ್ಯ ರಸನರಂಜನು ಧರ್ಮದರ್ಶಿ ಸಮಿತಿ ಅಧ್ಯಕ್ಷರು, ಹಾಗೆಯೇ ನಮ್ಮ ಮೂರೂ ಸಮಿತಿಗಳ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳು ಆ ಒಂದು ವಿಜೃಂಭಣೆ ಆದಂಥ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಇರ್ತಾರೆ. ಈ ಸಾರಿ ವಿಶೇಷವಾಗಿ ಆಶೀರ್ವಚನ ಕೊಡಿಸ್ಬೇಕು, ನಮ್ಮ ಹಂಪ ನಾಗರಾಜ್ ಅವ್ರ ಕೈಲೂ ಮಾತಾಡಿಸ್ಬೇಕು ಅಂತೇಳಿ ಒಂದು ವೇದಿಕೆಯೂ ಮಾಡಬೇಕು ದೇವಸ್ಥಾನದ ಆವರಣದಲ್ಲಿ ಅಂತ ಅಂದ್ಕೊಂಡಿದ್ದೀವಿ ಅವತ್ತು. ಹಂಗಾಗಿ ಆ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಜನ ಸಾವಿರಾರು ಸಂಖ್ಯೆಯಲ್ಲಿ ಬರಬೇಕು ಅಂಥೇಳಿ ತಮ್ಮ ಮೂಲಕ ಪತ್ರಿಕಾ ಮತ್ತು TV ಮಾಧ್ಯಮದ ಮೂಲಕ ಭಕ್ತಾದಿಗಳಲ್ಲಿ, ಸಾರ್ವಜನಿಕರಲ್ಲಿ ನಾನು ಮನವಿಯನ್ನು ಮಾಡ್ತೇನೆ, ಪ್ರಾರ್ಥನೆ ಮಾಡ್ತೇನೆ. ಹಾಗೆ ಈ ಒಂದು ದಸರಾ ಮೆರವಣಿಗೆಯಲ್ಲಿ ಚಾಮುಂಡೇಶ್ವರಿ ಅಮ್ಮನವರ ಮತ್ತು ಪಾರ್ವತಿ ಅಮ್ಮನವರ ಅದ್ಧೂರಿ ಕಣ್ಮನ ತಣಿಸ್ತಕ್ಕಂಥ ಅದ್ಧೂರಿ ಹೂವಿನ ಪಲ್ಲಕ್ಕಿಗಳು, ಅದಕ್ಕೆ ಆಕರ್ಷಣೀಯವಾದಂಥ ವಿದ್ಯುತ್ ದೀಪಾಲಂಕಾರ ಇರ್ತದೆ. ಹಾಗೆಯೇ ಕಲಾ ತಂಡಗಳು, ನಾಯಂಡಿ ನೃತ್ಯ, ಚಿಲಿಪಿಲಿ ಗೊಂಬೆ ನೃತ್ಯ, ಮಹಿಳಾ ವೀರಗಾಸೆ ನೃತ್ಯ, ಮೈಸೂರು ನಗಾರಿ, ಪಟದ ಕುಣಿತ, ಪೂಜಾ ಕುಣಿತ, ಎಲ್ಲ ಕಲಾ ತಂಡಗಳು ಆ ಒಂದು ಮೆರವಣಿಗೆಯಲ್ಲಿ ಇರ್ತವೆ. ಮೆರವಣಿಗೆ 4:30, ಸಂಜೆ 4:30, 4:45 ಗಂಟೆಗೆ ಹಾರೋಹಳ್ಳಿ ಅರುಣಾಚಲೇಶ್ವರ ದೇವಸ್ಥಾನ ಬಿಟ್ಟ ಮೇಲೆ ಹಾರೋಹಳ್ಳಿ ರಾಜಬೀದಿಗಳಲ್ಲಿ ಅದು ಹೋಗಿ ಹೋಗಿ ಆ ಹಾರೋಹಳ್ಳಿ ಚಾಮುಂಡೇಶ್ವರಿ ದೇವಸ್ಥಾನನ ತಲುಪುವಷ್ಟೊತ್ತಿಗೆ 8 ಗಂಟೆ ಆಗ್ತದೆ. 8 ಗಂಟೆಯಿಂದ 8:30 ಟೈಮ್ಗೆ ಚಾಮುಂಡೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಬನ್ನಿ ಪೂಜೆನ ಮಾಡಿ, ಬನ್ನಿ ಕಟಾವನ್ನು ಮಾಡಿ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಆ ಒಂದು ಕಾರ್ಯಕ್ರಮನ ಅದಾದಮೇಲೆ 8:30ಯಿಂದ, ರಾತ್ರಿ 8:30ಯಿಂದ ಒಂದು 9:30 ಟೈಮಲ್ಲಿ ನಮ್ಮ ಜಿಲ್ಲೆಯಲ್ಲೇ ನಡೀದೇ ಇರುವಂಥದ್ದು ಈ ಒಂದು ಅದ್ಭುತವಾದಂಥ ಅಮೋಘವಾದಂಥ ಮದ್ದುಗುಂಡು ಬಾಣ ಬಿರುಸು ಒಂದು ಕಾರ್ಯಕ್ರಮ ಹಾರೋಹಳ್ಳಿ ಬಸ್ ಸ್ಟ್ಯಾಂಡ್ನಲ್ಲಿರ್ತಕ್ಕಂಥ ಹಾರೋಹಳ್ಳಿ ಸರ್ಕಾರಿ ಶಾಲಾ ಆವರಣದಲ್ಲಿ ರಾತ್ರಿ 8:30ರಿಂದ 9:30 ಅವಧಿಗೆ ನಡೀತದೆ. ಈ ಒಂದು ಅದ್ಭುತವಾದಂಥ ಅಮೋಘವಾದಂಥ ಒಂದು ಕಾರ್ಯಕ್ರಮವನ್ನು ಜನ ಭಕ್ತಾದಿಗಳು ನೋಡಬೇಕು ಅನ್ನೋದು ನಮ್ಮ ಮಹತ್ವಾಕಾಂಕ್ಷೆ. ಅದು ವಿಶೇಷ ಏನಂತಂದರೆ, ಒಂದು 25 ಅಡಿ ಎತ್ತರದ ಆ ಒಂದು ಅಂಧಕಾಸುರ ಒಂದು ರಾಕ್ಷಸ ಆ ಒಂದು 100-200 ಮೀಟ್ರು ದೂರದಲ್ಲಿ ನಿಂತಿರ್ತಾನೆ. ಆ ಚಾಮುಂಡೇಶ್ವರಿ ಅಮ್ಮನವರ ಕೈಯಿಂದ ಆ ಬಾಣ ಹೋಗಿ ಆ ಒಂದು ಅಂಧಕಾಸುರನಿಗೆ ಹೊಡಿತದೆ, ಅದು ಸ್ಫೋಟ ಆಗ್ತದೆ. ಆ ನಂತರ ಎಲ್ಲ ಏನೇನು ಅರೇಂಜ್ ಮಾಡಿರ್ತೀವಿ ಎಲ್ಲ ಮದ್ದು ಗುಂಡು ಬಾಣ ಬಿರುಸು ಎಲ್ಲ ಒಂದು ಅರ್ಧ ಮುಕ್ಕಾಲು ಗಂಟೆ ಆ ಒಂದು ದೃಶ್ಯನ ನೋಡಲಿಕ್ಕೆ ಚಂದ, ಅದನ್ನು ಮರೆಯೋಕ್ಕಾಗದೇ ಇರ್ತಕ್ಕಂಥ ದೃಶ್ಯ. ಹಾಗಾಗಿ ಇಷ್ಟೆಲ್ಲ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಜನಗಳು ದಯಮಾಡಿ ದೇವಸ್ಥಾನಕ್ಕೆ ಬರಬೇಕು, ಇದಕ್ಕೆ ಪ್ರೋತ್ಸಾಹ ಕೊಡಬೇಕು, ಭಾಗವಹಿಸಬೇಕು. ಈ ಒಂದು ತಾಯಿಯ ಚಾಮುಂಡೇಶ್ವರಿ ಅಮ್ಮನವರು ಹಾಗೆ ಪ್ರಸನ್ನ ಪಾರ್ವತಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಜನಗಳಲ್ಲಿ ತಮ್ಮ ಮೂಲಕ ಪತ್ರಿಕಾ ಮಾಧ್ಯಮ ಮತ್ತು TV ಮಾಧ್ಯಮದ ಮೂಲಕ ಅವರು ಕೈ ಮುಗಿದು ಸಾರ್ವಜನಿಕರಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.
ಪ್ರಸಿದ್ಧ ಶ್ರೀ ಅರುಣಾಚಲೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಹಾರೋಹಳ್ಳಿ ದಸರಾ ಸಮಿತಿಯ ಆಶ್ರಯದಲ್ಲಿ ಕಳೆದ 9 ವರ್ಷಗಳಿಂದ ಏನು ಅದ್ಧೂರಿಯಾಗಿ ನಾವು ದಸರಾ ಆಚರಣೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ಬಾರಿ ಮತ್ತಷ್ಟು ಹಲವಾರು ರಂಗುಗಳೊಂದಿಗೆ ಆಚರಣೆ ಮಾಡ್ತಾ ಇದ್ದೇವೆ. ಹಾರೋಹಳ್ಳಿಯ ತಾಲೂಕು ಹೊಸ ತಾಲೂಕಿನ ಆದ ನಂತರ ನಡೀತಿರ್ತಕ್ಕಂಥ ಪ್ರಥಮ ಉತ್ಸವ ಇದು. ಇದಕ್ಕೆ ಹಾರೋಹಳ್ಳಿ ತಾಲೂಕಿನ ಎಲ್ಲ ಸಮಸ್ತ ಭಕ್ತ ಬಾಂಧವರು, ರಾಮನಗರ ಜಿಲ್ಲೆಯ ಎಲ್ಲ ಭಕ್ತ ಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಈ ಮೂಲಕ ಏನು ಹಾರೋಹಳ್ಳಿಯಲ್ಲಿ ನಾವು ಅದ್ಧೂರಿಯಾಗಿ ಏನು ಆಚರಣೆ ಮಾಡ್ತಾ ಇದ್ದೀವಿ, ಇದಕ್ಕೆ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಾ ಇದ್ದೇವೆ. ಈಗಾಗಲೇ ನಮ್ಮ ಸಮಿತಿ ಅಧ್ಯಕ್ಷ ಸಂಚಾಲಕರು ಈಗಾಗಲೇ ಎಲ್ಲ ವಿವರವನ್ನು ಹೇಳಿದ್ದಾರೆ. ಇದಕ್ಕೆ ಈ ವರ್ಷದಿಂದ ಮತ್ತಷ್ಟು ಮೆರುಗನ್ನು, ಮೆರವಣಿಗೆ ಇರ್ಬೋದು, ಅಂಧಕಾಸುರ ಮರ್ದನ ಇರ್ಬೋದು ಮತ್ತು ಬನ್ನಿ ಕಡಿಯುವುದ ಒಂದು ವಿಶೇಷವಾಗಿ ಅದೊಂದು ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮ ಬರಬೇಕು. ಜೊತೆಗೆ 9 ದಿನಗಳ ಕಾಲ ನವದುರ್ಗೆಯರನ್ನು ಪ್ರತಿಷ್ಠಾಪನೆ ಮಾಡಿ, ಪ್ರತಿ ದಿನ ಒಂದೊಂದು ದುರ್ಗೆಯರನ್ನು ಪ್ರತಿಷ್ಠಾಪನೆ ಮಾಡಿ 9 ದುರ್ಗೆಯರನ್ನು ನಾವು ಪ್ರತಿಷ್ಠಾಪನೆ ಮಾಡಿರ್ತೇವೆ. 8ನೇ ದಿನ ದುರ್ಗಾಷ್ಟಮಿ ಎಂದು ನೂರಾರು ಸಂಖ್ಯೆಯಲ್ಲಿರ್ತಕ್ಕಂಥ ನಮ್ಮ ಹೆಣ್ಣು ಮಕ್ಕಳು ಬಂದು ಅವತ್ತು ದುರ್ಗಾಷ್ಟಮಿಯ ಅರ್ಚನೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮ ಆಗಮಿಸಬೇಕು. ಕಡೆ ದಿನ ಈ 9 ವಿಗ್ರಹಗಳೇನು ನಾವು ಮಣ್ಣಿನ ದುರ್ಗಾ ಮಾತೆಯರನ್ನು ನಾವು ಇಟ್ಟಿದ್ದೀವಿ, ಅದು ವಿಸರ್ಜನಾ ಕಾರ್ಯಕ್ರಮಗಳು ಕೂಡ ಇರ್ತವೆ. ಎಲ್ಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸಮಿತಿಯ ಪರವಾಗಿ ವೈಯಕ್ತಿಕವಾಗಿ ತಮ್ಮನ್ನೆಲ್ಲ ಹೃತ್ಪೂರ್ವಕವಾಗಿ ಆಹ್ವಾನಿಸ್ತಿದ್ದೇನೆ. ಇದಕ್ಕೆ ತಮ್ಮ ತನುಮನ ಧನದ ಸಹಕಾರ ಸದಾಕಾಲ ಇರಬೇಕು. ತಮಗೆ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳು. ತಮ್ಮೆಲ್ಲರಿಗೂ ತಮಗೂ ಕುಟುಂಬದವರು ಒಳ್ಳೆಯದಾಗಲಿ ಅಂತ ಬಯಸ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಹಾರೋಹಳ್ಳಿಯ ಎಲ್ಲ ನನ್ನ ಪ್ರೀತಿಯ ಜನತೆಗೆ ಹಾಗೂ ಈ ರಾಜ್ಯದ ಎಲ್ಲ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ತಾಯಿ ಚಾಮುಂಡೇಶ್ವರಿ ಎಲ್ಲರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ತೇನೆ. ಈಗಾಗಲೇ ನಮ್ಮ ಸಂಚಾಲಕರು, ಸಹ ಸಂಚಾಲಕರು ಮಲ್ಲಪ್ಪನವರು ಹಾಗೂ ಮುರಳಿಯವರು ಮಾತಾಡಿ ಇದರ ಒಂದು ವಿಶೇಷತೆ ಏನು, ಕಾರ್ಯಕ್ರಮಗಳೇನು ಅಂತ ತಮಗೆಲ್ಲ ಕೂಲಂಕುಷವಾಗಿ ಹೇಳಿದ್ದಾರೆ. ಇದು 9ನೇ ವರ್ಷದ ಅದ್ಧೂರಿ ದಸರಾ ಆಚರಣೆ. ಹಾರೋಹಳ್ಳಿ ದಸರಾ ಆಚರಣೆ ಸಮಿತಿಯಿಂದ ನಾವೇನು ಈ ಒಂದು ಕಾರ್ಯಕ್ರಮನ ಪ್ರತಿ ವರ್ಷ ತುಂಬ ನಿಷ್ಠೆಯಿಂದ, ಭಕ್ತಿಯಿಂದ ಎಲ್ಲ ಸದಸ್ಯರು ಸೇರಿ, ನಮ್ಮ ಕಮಿಟಿಲಿ ಯಾರ್ಯಾರು ಸದಸ್ಯರು, ಪೊಲೀಸ್ ಮುನಿಯಪ್ಪನವ್ರು ಇರ್ಬೋದು, ವಿಜಯ್ ಕುಮಾರ್ ಅವ್ರು ಇರ್ಬೋದು, ಜಗದೀಶ್ ಅವ್ರು ಇರ್ಬೋದು, ರಾಘು ಅವ್ರು ಇರ್ಬೋದು, ರಮೇಶ್ ಅವ್ರು ಇರ್ಬೋದು, ಈ ಥರ ಸಾಕಷ್ಟು ಜನ ಇದ್ದಾರೆ. ತುಂಬ ಶ್ರದ್ಧೆಯಿಂದ ಇದಕ್ಕೆ ಸಮಯ ಕೊಟ್ಟು, ಯಾಕೆಂದರೆ ಬಹು ಮುಖ್ಯವಾದ ಅಂಶ ಅದು, ಇದಕ್ಕೆ ಸಮಯ ಕೊಟ್ಟು ಶ್ರದ್ಧೆಯಿಂದ ಮಾಡಬೇಕು. ಇಲ್ಲಾಂದ್ರೆ ಈ ಥರ ಒಂದು ಅದ್ಧೂರಿ ಕಾರ್ಯಕ್ರಮ 9 ದಿನ ಅಥವಾ 11 ದಿನ ಮಾಡೋದು ತುಂಬ ಕಷ್ಟ ಆಯ್ತದೆ. ಸೊ ಹಾಗಾಗಿ ಇವ್ರಿಗೆಲ್ಲ ನಾನು ಪ್ರಶಂಸೆ ತೋರಿಸ್ತಾ, ತುಂಬ ಮುಖ್ಯವಾಗಿ ನನ್ನ ಹಾರೋಹಳ್ಳಿ ಜನತೆಯಲ್ಲಿ ಕೇಳ್ಕೊಳ್ಳೋದೇನೆಂದರೆ, ದಯಮಾಡಿ ಇಂಥ ಒಂದು ಅದ್ಧೂರಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಭಾಗವಹಿಸಿ, ಯಾವುದೇ ಭೇದ ಭಾವವಿಲ್ಲದೆ. ನಾವಿಲ್ಲಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇರೋದು ಹಾರೋಹಳ್ಳಿ ದಸರಾನ ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ಪ್ರಸಿದ್ಧವಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರಮಪಟ್ಟು ಮಾಡ್ತಾ ಇದ್ದೀವಿ. ಏನು 22ನೇ ತಾರೀಕು ಸ್ಟಾರ್ಟ್ ಆಗಿ ನೆಕ್ಸ್ಟ್ 2ನೇ ತಾರೀಕು ಗಂಟ ಪ್ರತಿನಿತ್ಯ ದೇವರ ಪ್ರತಿಷ್ಠಾಪನೆ ನಡೆದು, ಪೂಜೆ ನಡೆದು, ಪ್ರಸಾದ ಹಂಚಿ, ಭಕ್ತಾದಿಗಳಿಗೆ ಒಂದು ಅಮ್ಮನವ್ರ ದರ್ಶನ ಪಡೆದು ಅವರ ಕೋರಿಕೆಗಳನ್ನ ಕೇಳ್ಕೊಳ್ಳೋಕೆ ಒಂದು ಅದ್ಭುತವಾದ ಸ್ಥಳ ಒಂದು ಕಲ್ಪಿಸ್ಕೊಟ್ಟಿದ್ದಾರೆ. ಇದೇ ರೀತಿ ಕುಸ್ತಿ ಇರ್ಬೋದು, ಮಹಿಳಾ ದಸರಾ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳಿರ್ಬೋದು, ಮಕ್ಕಳಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳಿರ್ಬೋದು, ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಪ್ರತಿಯೊಂದನ್ನು ತುಂಬ ಅದ್ಧೂರಿಯಾಗಿ ಮೂಡಿ ಬರ್ತಾ ಅಂತ ಒಂದು ದಸರಾ ಇದು. ಹಾಗಾಗಿ ನಾನು ಹಾರೋಹಳ್ಳಿ ಜನತೆಯಲ್ಲಿ ಕೈಜೋಡಿಸಿ ಮನವಿ ಮಾಡ್ತೇನೆ, ದಯಮಾಡಿ ನಾವೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಬರೀ ನಮ್ಮ ತಾಲೂಕಲ್ಲ ಅಥವಾ ನಮ್ಮ ಜಿಲ್ಲೆಯಲ್ಲ, ರಾಜ್ಯಾದ್ಯಂತ ತುಂಬ ಪ್ರಸಿದ್ಧಿ ಆಗೋ ನಿಟ್ಟಿನಲ್ಲಿ ನಾವೆಲ್ಲರೂ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಏನು ಕೊನೆಯ ದಿನ ಸಾಹಿತಿಗಳಾದಂಥ ಹಂಪ ನಾಗರಾಜಯ್ಯನವ್ರು ಬರ್ತಾ ಇದ್ದಾರೆ, ನಮ್ಮ ಆನಂದ್ ಗುರೂಜಿಯವರು ಬರ್ತಾ ಇದ್ದಾರೆ. ಹಾಗೂ ವಿಶೇಷವಾಗಿ ನಾನು ಮೊದಲನೇದಾಗಿ ನಮ್ಮ ಕಮಿಟಿ ಮೆಂಬರ್ಸ್ಗಳೆಲ್ಲ ಏನು ಅವತ್ತು ಸೇರಿ ಅದ್ದೂರಿಯಾಗಿ ಕೊನೆಯ ದಿನ ಒಂದು ಕಾರ್ಯಕ್ರಮ ಮಾಡ್ತೇವೆ, ಮದ್ದುಗುಂಡು ಕಾರ್ಯಕ್ರಮ. ನಾನು ಹಾಗೆ ಮಲ್ಲಪ್ಪನವ್ರು ಹೇಳ್ತಾ ಇದ್ರು ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ ಅಂತ, ಅದು ಬಹುಶಃ ಖಂಡಿತ ನಿಜ ಅದು. ಯಾಕೆಂದರೆ ಎಷ್ಟೊಂದು ಮದ್ದುಗುಂಡು ಕಾರ್ಯಕ್ರಮಗಳು ನಾನು ನೋಡಿದ್ದೇನೆ, ಬಟ್ ಹಾರೋಹಳ್ಳಿಲಿ ನಡೆಯುವಂಥ ಒಂದು ಮದ್ದುಗುಂಡು ಕಾರ್ಯಕ್ರಮ ನಾನು ಅಷ್ಟು ಅದ್ದೂರಿಯಾಗಿರೋ ಮದ್ದುಗುಂಡು ಕಾರ್ಯಕ್ರಮ ಬೇರೆ ಎಲ್ಲೂ ನೋಡಿಲ್ಲ. ಹಾಗಾಗಿ ನಾನೆಲ್ಲ ಹಾರೋಹಳ್ಳಿಯ ಜನತೆಯಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಪ್ರೋತ್ಸಾಹ ಇರಲಿ, ತಮ್ಮ ಸಲಹೆಗಳಿದ್ರೆ ದಯಮಾಡಿ ಕೊಟ್ಟು ಪ್ರತಿ ವರ್ಗದ ಜನರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮನ ಅದ್ದೂರಿಯಾಗಿ ನಡೆಸ್ಕೊಳ್ಬೇಕು ಅಂತ ಕೇಳ್ತಾ ಮತ್ತೊಮ್ಮೆ ಈ ಒಂದು ಆಚರಣೆ ಸಮಿತಿಯ ಎಲ್ಲ ಸದಸ್ಯರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತಾ, ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರು ದಯಮಾಡಿ ಕ್ಷಮಿಸಬೇಕು, ತಡ ಆಯ್ತು ನಾನು ಬರೋದು, 4 ಗಂಟೆಯಿಂದ 5 ಗಂಟೆ ಆಯ್ತು ಆಲ್ಮೋಸ್ಟು. ಸೊ ಹಾಗಾಗಿ ಮತ್ತೊಮ್ಮೆ ತಮ್ಮ ಮೂಲಕ ಈ ತಾಲೂಕಿನ ಹಾಗೂ ಸುತ್ತಮುತ್ತಲಿನ ಹಳ್ಳಿ, ಈ ತಾಲೂಕು ಆಗ್ಬೋದು, ಕನಕಪುರ ಆಗ್ಬೋದು, ರಾಮನಗರ ಆಗ್ಬೋದು, ಸುತ್ತಮುತ್ತ ಹಳ್ಳಿಗಳು ಎಲ್ಲರಲ್ಲೂ ನಾನು ಕೈ ಜೋಡಿಸಿ ಮನವಿ ಮಾಡ್ತೇನೆ, ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋ ನಿಟ್ಟಿನಲ್ಲಿ ತಾವೆಲ್ಲರೂ ಒಂದು ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ, ಬಂದು ತಾಯಿ ಆಶೀರ್ವಾದ ಪಡಿಬೇಕು ಅಂತ ನೀವು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
Thank you.